Bharat ಮಾತಾ ಕಿ! ಎಚ್.ಡಿ. ದೇವೇಗೌಡರಿಗೆ, ಎಚ್.ಡಿ. ದೇವೇಗೌಡರಿಗೆ, ಕೇಂದ್ರ ಸಚಿವ ಎಚ್.ಡಿ. ಕುಮಾರಸ್ವಾಮಿ ಅವರಿಗೆ, ಕೇಂದ್ರ ಸಚಿವ ಎಚ್.ಡಿ. ಕುಮಾರಸ್ವಾಮಿ ಅವರಿಗೆ, ಜಾತ್ಯತೀತ ದಳಕ್ಕೆ, ಜಾತ್ಯತೀತ ದಳಕ್ಕೆ, ಎಚ್.ಡಿ.
ಇವತ್ತು ಭಾರತದ ಇತಿಹಾಸದಲ್ಲಿ ಹೊಸ ಮನ್ವಂತರಕ್ಕೆ ದಾರಿ ಅಂತ ಹೇಳಿ ತಪ್ಪಾಗ್ಲಾರ್ದು. ಇವತ್ತ NDA ಕೇಂದ್ರ ಸರ್ಕಾರದ ಮುಖ್ಯಸ್ಥರಾಗಿ ಸನ್ಮಾನ್ಯ narendra modi ಅವರು ಮೂರನೇ ಬಾರಿಗೆ ಪ್ರಧಾನಿಯಾಗಿ ಇವತ್ತು ಪ್ರಮಾಣ ಸ್ವೀಕರಿಸ್ತಕ್ಕಂಥದ್ದು ನಮ್ಗೆಲ್ಲರಿಗೂ ಸಹ ಬಹಳ ಸಂತೋಷವಾಗಿದೆ. ಅದರಲ್ಲೂ ಬಹು ಮುಖ್ಯವಾಗಿ ಎಚ್.ಡಿ. ದೇವೇಗೌಡರ ಆಶೀರ್ವಾದದಿಂದ, ಎಚ್.ಡಿ. ಕುಮಾರಣ್ಣವರ ಒಂದು ಶಕ್ತಿ, ಅದೇ ರೀತಿ ಯಡಿಯೂರಪ್ಪರವರ ಆಶೀರ್ವಾದ, ವಿಜಯಣ್ಣನವರ ಒಂದು ಶಕ್ತಿ ಎಲ್ಲ ಒಗ್ಗೂಡ್ಕೊಂಡು ಇವತ್ತ NDA ಅಭ್ಯರ್ಥಿಗಳು ಇವತ್ತು ಕರ್ನಾಟಕದಿಂದ ಎರಡು ಮೈತ್ರಿಯಿಂದ ಇವತ್ತು ಅದೇ ಸುಮಾರು 19 ಜನ ಇವತ್ತು ಗೆದ್ದೋಗಿ ಇವತ್ತು ಕೇಂದ್ರ ಸರ್ಕಾರವನ್ನು ರಚನೆ ಮಾಡ್ತಕ್ಕಂಥ ಪ್ರಮುಖ ಪಾತ್ರವನ್ನು ಕರ್ನಾಟಕ ಜನತೆ ವಹಿಸಿರ್ತಕ್ಕಂಥದ್ದು ಸಂತೋಷ. narendra modi ಅವರಿಗೆ ಶುಭಾಶಯಗಳನ್ನು ಹಾಸನ ಜಿಲ್ಲಾ ಜಾತ್ಯತೀತ ಜನತಾದಳದ ಪರವಾಗಿ ಮತ್ತು ಹಾಸನ ಜನತೆಯ ಪರವಾಗಿ ಹೃದಯಪೂರ್ವಕವಾದಂತಹ ಶುಭಾಶಯ ನೀಡ್ತೇನೆ. ಈ ಒಂದು ಜಯ ಪ್ರಜಾಪ್ರಭುತ್ವಕ್ಕೆ ಸಂದಂತ ಜಯ. ಯಾಕೆಂತಂದ್ರೆ ಸುಮಾರು 150 ಕೋಟಿ ಜನಸಂಖ್ಯೆಯಲ್ಲಿ ಪ್ರಪಂಚದಲ್ಲಿ ಅತ್ಯಂತ ದೊಡ್ಡದಾದಂತ ಒಂದು ಪ್ರಜಾಪ್ರಭುತ್ವ ನಮ್ಮ ದೇಶದ ಒಂದು ಹೆಮ್ಮೆ ಇದೆ. ಇವತ್ತು ಅಂತ ಒಂದು ಮಹಾನ್ ದೇಶದಲ್ಲಿ ವಿಶ್ವದ ಗುರುವಾಗಿ ಭಾರತ ಹೊರಹೊಮ್ಮಬೇಕು ಅಂತಂದ್ರೆ ಮೋದಿಯವರ ಅವಶ್ಯಕತೆ ಇತ್ತು. ಅಭಿವೃದ್ಧಿಯ ಪಥದತ್ತ ತೆಗೆದುಕೊಂಡೋಗ್ತಕ್ಕಂಥ ಮೋದಿಯವರು. ಅದೇ ರೀತಿ ಕುಮಾರಣ್ಣವರಿಗೆ ಮೋದಿಯವರಲ್ಲಿ ವಿನಂತಿ ಮಾಡ್ತೇವೆ, ನಮಗೆ ಕೇಂದ್ರ ಸಚಿವರಾಗಿ ನೀವು ಮಾಡೋದು ಬಹಳ ಸಂತೋಷದ ವಿಚಾರ. ಆದ್ರೆ ಮಾನ್ಯ ಮೋದಿಯವರೇ, ಮಣ್ಣಿನ ಮಗನಾದಂತ ದೇವೇಗೌಡರ ಮಗ ಕುಮಾರಣ್ಣವರಿಗೆ ಕೃಷಿ ಸಚಿವರಾಗಿ ನೀವು ಮಾಡ್ಲೇಬೇಕು ಅಂತ ಹಾಸನ ಜಾತ್ಯತೀತ.